ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏಪ್ರಿಲ್ 4ರಂದು ಪ್ರಕಟವಾಗಿರುವ ಅಂತಿಮ ಮತದಾರರ ಪಟ್ಟಿಯಂತೆ 17,79,239 ಮತದಾರರಿಗೆ 2076 ಮತಗಟ್ಟೆಗಳನ್ನು ಸಿದ್ಧಪಡಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ ಮಂಡ್ಯದಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಇದರಂತೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 2024 ಮತಗಟ್ಟೆಗಳಿದೆ.
ಕ್ಷೇತ್ರದಲ್ಲಿ ಶೇಕಡ 50ರಷ್ಟು ಮತಗಟ್ಟೆಗಳಲ್ಲಿ ಸಿಸಿಟಿವಿ ವೆಬ್ ಕ್ಯಾಸ್ಟಿಂಗ್ ಅಳವಡಿಸಲಾಗಿದೆ.
2 ಹೆಚ್ಚುವರಿ ಮತಗಟ್ಟೆಗಳಿದೆ, ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ ಅಂತ ಕರಿತೇವೆ.
85 ವರ್ಷ ಮೇಲ್ಪಟ್ಟ ಮತದಾರರು ಹಾಗೂ ಅಂಗವಿಕಲರಿಗೆ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ.
ಒಟ್ಟಿಗೆ ಸೇರಿ 2076 ಮತಗಟ್ಟೆಗಳು ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದೆ.
ಏಪ್ರಿಲ್ 26ರಂದು ಪ್ರತಿ ಮತದಾರರು ಮತಗಟ್ಟೆಗೆ ಆಗಮಿಸಿ ಮತ ಚಲಾಯಿಸಲು ಪ್ರಜಾಪ್ರಭುತ್ವದ ಮತದಾನದ ಹಬ್ಬಕ್ಕೆ ಆಮಂತ್ರಣ ಎಂಬ ಆಹ್ವಾನ ಪತ್ರಿಕೆಗಳನ್ನು ಮುದ್ರಿಸಿ ಪ್ರತಿ ಕುಟುಂಬಗಳಿಗೆ ನೀಡಲಾಗುವುದು.
ಪುರುಷ ಮತದಾರರು 8,76,112 ಇದ್ದಾರೆ. ಮಹಿಳಾ ಮತದಾರರು 9,02,959 ಇದ್ದಾರೆ.
ಚುನಾವಣೆಗೆ ಅಗತ್ಯ ಸಿಬ್ಬಂದಿ ನೇಮಕ ಮಾಡಲಾಗಿದೆ ಎಂದರು.
ಅದರ್ಸ್ ಟ್ರಾನ್ಸ್ಜೆಂಡರ್ ಅಂತ ಏನು ಕರಿತೀವಿ, ಅದರ್ಸ್ 168 ಇದ್ದಾರೆ.
ಇದೇ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮತ್ತಿತರರು ಉಪಸ್ಥಿತರಿದ್ದರು.
ಒಟ್ಟಿಗೆ 17,79,239 ಇವರು ಅಂತಿಮ ಮತದಾರರ ಪಟ್ಟಿಯಲ್ಲಿರ್ತಕ್ಕಂಥವ್ರು. ಹಾಗಾಗಿ ಈ ಮಾಹಿತಿಯನ್ನು ಕೂಡ ನಾನು ತಮಗೆ ಕೊಟ್ಟಿದ್ದೇನೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ವಲ್ನರಬಲ್ ಪೋಲಿಂಗ್ ಬೂತ್ಗಳು 33 ಇದೆ ಮತ್ತು ಕ್ರಿಟಿಕಲ್ ಪೋಲಿಂಗ್ ಬೂತ್ಗಳು 693 ಇದೆ. ಸೊ ಇದನ್ನು ಕೂಡ ತಮಗೆ ಕೊಟ್ಟಿದ್ದೇವೆ. ಶೇಕಡ 50ರಷ್ಟು ಮತಗಟ್ಟೆಗಳಿಗೆ ನಾವು ಈ ಬಾರಿ ವೆಬ್ಕಾಸ್ಟಿಂಗನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮತಗಟ್ಟೆಗಳಲ್ಲಿ ವೆಬ್ CC ಕ್ಯಾಮ್ರಾಗಳನ್ನು ಹಾಕ್ತೇವೆ. ಆ CC ಕ್ಯಾಮ್ರಾವನ್ನು ಲೈವ್ ನೋಡಲಿಕ್ಕೆ ನಮ್ಮ ಕಚೇರಿನಲ್ಲಿ ಮತ್ತು ಸಂಬಂಧಪಟ್ಟಂಥ ತಾಲೂಕು ಕಚೇರಿನಲ್ಲಿ ಹಾಗೂ ಸ್ಟೇಟ್ CEO office ಏನು ಎಲೆಕ್ಷನ್ ಕಮಿಷನರ್ ಇದೆ ಅಲ್ಲೂ ಕೂಡ ಲೈವ್ ನೋಡಲಿಕ್ಕೆ ಅವಕಾಶ ಇದೆ.